ಹಲೋ ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ AB Halli Hudga. Tata Aceಲ್ಲಿ ಇವತ್ತು ತಿಂಗಳಿಗೆ ಎಷ್ಟು ದುಡಿಬೋದು, ಯಾವ ರೀತಿ Tata Aceನ ಮೇಂಟೆನೆನ್ಸ್ ಮಾಡೋದು ಅಂತ, Tata Aceಲ್ಲಿ Mileage ಯಾವ ರೀತಿ ತೆಗೆಯೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಡಿ ಎಫ್ ಯಾವಾಗ ಹಾಕ್ಸ್ಬೇಕು, ಹಾಕ್ಸ್ತಿದ್ರೆ ಪರಿಣಾಮ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಇವೆಲ್ಲ ತಿಳ್ಕೊಬೇಕು ಅಂದರೆ ಸ್ನೇಹಿತರೆ, ನಮ್ಮ ಚಾನಲ್ನ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೊಸದಾಗಿ Tata Ace ಮಾಡಿರೋರು ಏನಪ್ಪ ಅಂದರೆ ಬಾಡಿಗೆ ಹೋಗೋಕ್ಕೆ ಯಾವ ರೀತಿ ಅಂತ ಗೊತ್ತಾಗಲ್ಲ ಅವ್ರಿಗೆ. ಈಗ ಅಕಸ್ಮಾತ್ ಸಾವಿರ ರೂಪಾಯಿ ಬಾಡಿಗೆ ಇದ್ದರೆ ಅವರು ಐನೂರು ರೂಪಾಯಿ ಕೇಳ್ಬಿಡ್ತಾರೆ. ಐನೂರು ರೂಪಾಯಿಗೆ ಹೋದರೆ ತುಂಬ ಲಾಸ್ ಆಗ್ಬಿಡ್ತೈತೆ. ಮತ್ತು ಇಲ್ಲಾಂದರೆ ಸಾವಿರ ರೂಪಾಯಿ ಬಾಡಿಗೆ ಇದ್ದರೆ ಎರಡು ಸಾವಿರ ರೂಪಾಯಿ ಕೇಳ್ತಾರೆ. ಬಾಡಿಗೆ ಹೋಗೋರು ಕೂಡ ತುಂಬ ಜಾಸ್ತಿ ಆಯಿತು ಅಂತ ಬಾಡಿಗೆ ಸಿಕ್ಕಲ್ಲ, ಬೇರೆ ಗಾಡಿನ ನೋಡ್ಕೊಂಡು ಹೊರಟೋಗ್ತಾರೆ. ಹೊಸ್ದಾಗಿ ಯಾರ್ಯಾರು Tata Ace ತೊಗೊಂಡಿದ್ದೀರಾ ಅಥವಾ ನಮ್ಗೆ ಮೇಂಟೆನೆನ್ಸ್ ಮಾಡೋಕ್ಕಾಗ್ತಿಲ್ಲ, ನಾವು ಮಾರ್ಬಿಡ್ತೀವಿ ಅಂತ ಯಾರ್ಯಾರು ಹೇಳ್ತಿದ್ದೀರಾ, ಇವರೆಲ್ಲ ನಂತರ ಒಂದು ಸಿಂಪಲ್ ಟ್ರಿಕ್ನ ಯೂಸ್ ಮಾಡಿ ಸ್ನೇಹಿತರೆ. ಯೂಸ್ ಮಾಡಿದ್ರೆ ನೀವು Tata Aceಲಿ ಆರಾಮಾಗಿ ಬಾಡಿಗೆ ನೋಡಿಬೋದು. ಏನಪ್ಪ ಅಂದರೆ ಹೊಡ್ಸ್ಕೊಳ್ಳೋರು ಕೂಡ ತುಂಬ ಜಾಸ್ತಿ ದುಬಾರಿ ಬಾಡಿಗೆ ಹೇಳ್ತಾ ಇರ್ತಾರೆ ಅಂತ ಏನು ಅನ್ಸಲ್ಲ. ಕರೆಕ್ಟಾಗಿ ಒಂದು ಎಕ್ಸಾಕ್ಟಾಗಿ ಒಂದು ಬಾಡಿಗೆನ ಯಾವ ರೀತಿ ನಾವು ಹೇಳ್ಬೇಕು. ಅಕಸ್ಮಾತ್ ಯಾರೋ ಬರ್ತಾರೆ, ಬೆಂಗಳೂರು ಬಾಡಿಗೆ ಎಷ್ಟು ಅಂತ ಕೇಳ್ತಾರೆ, ನಮ್ಗೆ ಗೊತ್ತಿರಲ್ಲ. ಎರಡು ಸಾವಿರ ಕೊಡಿ, ಮೂರು ಸಾವಿರ ಕೊಡಿ ಅಂತ ಕೇಳ್ತೀವಿ. ಅಂದರೆ ಎಷ್ಟು ನಮ್ಗೆ ಉಳಿಯುತ್ತೆ, ಎಷ್ಟು ಖರ್ಚಾಗುತ್ತೆ ಅನ್ನೋದು ಸಹಿತ ನಾವು ಲೆಕ್ಕ ಮಾಡಲ್ಲ, ಸುಮ್ಮನೆ ಅದೇ ರೀತಿ ಬಾಯಲ್ಲಿ ಕೇಳ್ಬಿಡ್ತೀವಿ. ಅದಕ್ಕೆ ಸ್ನೇಹಿತರೆ, ನಾನು ಇವತ್ತು ನಿಮಗೆ ಸಿಂಪಲಾಗಿ ಒಂದು ಟ್ರಿಕ್ನ ಹೇಳ್ಕೊಡ್ತೀನಿ ಸ್ನೇಹಿತರೆ. ನೀವು ಅಕಸ್ಮಾತ್ ಯಾರಾದರೂ ಬಾಡಿಗೆ ಬರ್ತಾರೆ, ಯಾವ ರೀತಿ ಒಪ್ಕೊಳ್ಳೋದು ಅನ್ನೋದು ಗೊತ್ತಿರಲ್ಲ. ನೀವು ಯಾವ ರೀತಿ ಅಂದರೆ ಎಷ್ಟು ಕಿಲೋಮೀಟ್ರ್ ಇದೆ ಅನ್ನೋದ್ರು ಫಸ್ಟು ತಿಳ್ಕೊಬೇಕು ಅವ್ರ ಕಡೆಯಿಂದ. ಇಲ್ಲಿಂದ ನೀವಿರೋ ಲೊಕೇಶನಿಂದ ಎಷ್ಟು ಕಿಲೋಮೀಟ್ರ್ ಇದೆ ಅನ್ನೋದು ಫಸ್ಟು ತಿಳ್ಕೊಬೇಕು. ತಿಳ್ಕೊಂಡು ಈಗ ಸಾವಿರ ರೂಪಾಯಿ ಡೀಸೆಲ್ ಕುಡಿಯುತ್ತೆ, ಮಿನಿಮಮ್ ಸಾವಿರ ರೂಪಾಯಿ ಹೋಗಿ ಅಪ್ ಆ್ಯಂಡ್ ಡೌನ್ ಹೋಗಿ ಬರೋಕ್ಕೆ ಸಾವಿರ ರೂಪಾಯಿ ಡೀಸೆಲ್ ಕುಡಿತದೆ ಅಂದರೆ ಸ್ನೇಹಿತರೆ, ನೀವು ಯಾವತ್ತು ಸಾವಿರ ರೂಪಾಯಿಗೆ ಇನ್ನೆರಡು ಪಟ್ಟು ಆ್ಯಡ್ ಮಾಡಿ ಮೂರು ಪಟ್ಟಷ್ಟು ನೀವು ತಗೋಬೇಕು. ಮೂರು ಸಾವಿರ ರೂಪಾಯಿ ಬಾಡಿಗೆನ ತಗೋಬೇಕು ಸ್ನೇಹಿತರೆ. ಸಾವಿರ ರೂಪಾಯಿ ಡೀಸೆಲ್ ಕುಡಿತದೆ ಅಂದರೆ ನೀವು ಮೂರು ಸಾವಿರ ರೂಪಾಯಿನ ತಗೋಬೇಕು ಸ್ನೇಹಿತರೆ. ಯಾಕಪ್ಪ ಮೂರು ಸಾವಿರ ರೂಪಾಯಿ ತಗೋಬೇಕು ಅಂತ ಅಂದರೆ ನಿಮಗೆ ಲಾಸ್ ಕೂಡ ಆಗೋದಿಲ್ಲ, ಜಾಸ್ತಿನೂ ಅವ್ರಿಗೆ ಬಾಡಿಗೆ ಜಾಸ್ತಿ ಆಯಿತು ಅಂತ ಅವ್ರಿಗೂ ಅನ್ಸಲ್ಲ ಸ್ನೇಹಿತರೆ. ಯಾಕೆ ಅಂದರೆ ಸಾವಿರ ರೂಪಾಯಿ ಡೀಸೆಲ್ ಕುಡಿದ್ರೆ ನೀವು ಇನ್ನೂ ಎರಡು ಸಾವಿರ ರೂಪಾಯಿ ಎಕ್ಸ್ಟ್ರಾ ತೊಗೊಳ್ತೀರಾ. ಅಲ್ಲಿ ಒಟ್ಟು ಮೂರು ಸಾವಿರ ರೂಪಾಯಿ ತೊಗೊಂಡ್ರೆ ನೀವು ತಿರ್ಗಿ ಮತ್ತು ಮತ್ತೊಂದು ಕಡೆ ಇನ್ನೊಂದು ಬಾಡಿಗೆ ಹೋಗೋಕ್ಕೋಸ್ಕರ ಇನ್ನೊಂದು ಸಾವಿರ ಒಂದು ಅದರ ಮೂರು ಸಾವಿರ ರೂಪಾಯಲ್ಲಿ ಒಂದು ಸಾವಿರ ರೂಪಾಯಿನ ಎತ್ತು ಮಡಗಬೇಕು. ಉಳ್ ಉಳಿಯೋ ಸ್ನೇಹಿತರೆ ಎರಡು ಸಾವಿರ ರೂಪಾಯಿ. ಎರಡು ಸಾವಿರ ರೂಪಾಯಿ ಕೂಡ ನೀವು ಫುಲ್ಲಾಗಿ ಉಳಿಯಲ್ಲ. ಏನಪ್ಪ ಅಂದರೆ ಅದರಲ್ಲಿ ಕೂಡ ಒಂದು ಸಾವಿರ ರೂಪಾಯಿನ Tata Ace maintain ಆಗಿರ್ಬೋದು, ಲೋನ್ ಮೇಲೆ ತೊಗೊಂಡಿರ್ತೀರ, ಲೋನ್ ಇ ಎಮ್ ಐಗೆ ಆಗಿರ್ಬೋದು, ಎಲ್ಲದಕ್ಕೂ ಒಂದು ಸಾವಿರ ರೂಪಾಯಲ್ಲಿ ಮೇಂಟೆನೆನ್ಸ್ ಮಾಡ್ಬೋದು ಸ್ನೇಹಿತರೆ. ಆಯಿಲ್ ಸರ್ವೀಸು ಮತ್ತು ಟೈರ್ ಚೇಂಜು, ನೀವು ಹಾಕಿರೋ ಗಾಡಿ ಬಂಡವಾಳ ವರ್ಷ ವರ್ಷಕ್ಕೂ ಕಮ್ಮಿ ಆಗ್ತಾ ಬರ್ತಾ ಇರ್ತದೆ. ಈಗ ಏಳು ಲಕ್ಷ ರೂಪಾಯಿ ಕೊಟ್ಟು ಗಾಡಿ ತೊಗೊಂಡಿದ್ರೆ ಅದು ಮುಂದಿನ ವರ್ಷಕ್ಕೆ ಆರು ಲಕ್ಷ ಮತ್ತು ಐದೂವರೆ ಲಕ್ಷ, ಇದೇ ರೀತಿ ಮಾಡಲು ಕಮ್ಮಿ ಆದಂಗೆಲ್ಲ ಗಾಡಿ ವ್ಯಾಲ್ಯೂನು ಕಮ್ಮಿ ಆಗ್ತಾ ಇರ್ತದೆ ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಒಂದು ಸಾವಿರ ರೂಪಾಯಿನ ಗಾಡಿ ಮೇಂಟೆನೆನ್ಸು ಮತ್ತು ಇ ಎಮ್ ಐ ಇದಕ್ಕೆಲ್ಲದಕ್ಕೂ ನೀವು ಎತ್ತು ಮಡಗಬೇಕಾಗುತ್ತೆ. ನೀವು ಗಾಡಿ ಮಡಿಕೊಂಡು ಓಡಿಸ್ತಾ ಇರೋರಿಗೆ ಇನ್ನು ಒಂದು ಸಾವಿರ ರೂಪಾಯಿ ಮಾತ್ರ ಉಳಿಯುತ್ತೆ ಸ್ನೇಹಿತರೆ. ಆ ಒಂದು ಸಾವಿರ ರೂಪಾಯಿ ನೀವು ಫುಲ್ಲಾಗಿ ನಿಮಗೆ ಉಳಿಯುತ್ತೆ. ಅದನ್ನು ನೀವು ಯಾವ ರೀತಿ ಬೇಕಾದರೂ ಖರ್ಚು ಮಾಡ್ಕೋಬೋದು.
ಒಂದು ಸಾವಿರ ರೂಪಾಯಿ ದುಡಿಮೆ. ನೀವು ದಿನಕ್ಕೆ ಎರಡು ಬಾಡಿಗೆ ಮೂರು ಬಾಡಿಗೆ ಹೊಡೆದ್ರೆ ಎರಡು ಮೂರು ಸಾವಿರ ರೂಪಾಯಿ ಆರಾಮಾಗಿ ದುಡಿಬೋದು ಸ್ನೇಹಿತರೆ. ಒಂದು ದಿವಸಕ್ಕೆ ಒಂದು ದಿವಸಕ್ಕೆ ಎರಡು ಮೂರು ಸಾವಿರ ದುಡಿದ್ರೆ ಬೇಜಾನಾಯಿತು. ಯಾವ ಕೆಲಸನೂ ಯಾವ ಗೌರ್ಮೆಂಟ್ ಕೆಲಸನೂ ಇದ್ರ ಮುಂದೆ ಏನು ಮಾಡೋಕ್ಕಾಗಲ್ಲ ಸ್ನೇಹಿತರೆ. ನೀವು ಬಂದಿದ್ದ ದುಡ್ಡನ್ನೆಲ್ಲ ನೀವು ಬಾಡಿಗೆ ಅಕಸ್ಮಾತ್ ಮೂರು ಸಾವಿರ ರೂಪಾಯಿ ಬಾಡಿಗೆ ಎರಡು ಸಾವಿರ ರೂಪಾಯಿಗೆ ಹೊಡೆದ್ರೆ ನಿಮ್ಮ ಗಾಡಿ ಮೇಂಟೆನೆನ್ಸು, ನಿಮ್ಮ ಮೇಂಟೆನೆನ್ಸ್ಗೆಲ್ಲ ಮತ್ತು ಇ ಎಮ್ ಐಗೆ ಎಲ್ಲ ಸಾಕಾಗೋದಿಲ್ಲ. ಗಾಡಿ ಇ ಎಮ್ ಐನವರು ಬಂದು ಇ ಎಮ್ ಐ ಕಟ್ಟಲಿ ಅಂದರೆ ಗಾಡಿ ಎತ್ಕೊಂಡು ಹೋಗ್ಬಿಡ್ತಾರೆ, ಎಲ್ಲ ನಿಮಗೆ ಟೋಟಲಿ ಲಾಸ್ ಆಗಿಬಿಡ್ತೈತೆ. ನಾನು ಹೇಳಿ ಟ್ರಿಕ್ ಥರ ನೀವು ಬಾಡಿಗೆ ಹೋಗೋದನ್ನ ಇದು ಮಾಡಿ ಸ್ನೇಹಿತರೆ. ನೂರು ರೂಪಾಯಿ ಖರ್ಚಾದರೆ ನೀವು ಮುನ್ನೂರು ರೂಪಾಯಿ ತಗೋಬೇಕು. ಅದರಲ್ಲಿ ತಿರುಗು ನೂರು ರೂಪಾಯಿ ಡೀಸೆಲ್ನೇ ಹಾಕ್ಸ್ಬೇಕು, ಮತ್ತು ಇನ್ನು ನೂರು ರೂಪಾಯಿ ಗಾಡಿ maintenance, E M I, driver ಖರ್ಚು, ಇದಕ್ಕೋಸ್ಕರ ನೂರು ರೂಪಾಯಿ ಎತ್ತಿಡಬೇಕು. ಇನ್ನು ಉಳಿದಿದ್ದ ನೂರು ರೂಪಾಯಿಯಲ್ಲಿ ನೀವು ಏನಕ್ಕೆ ಬೇಕಾದ್ರೂ ನಿಮ್ಮ ಮನೆ ಖರ್ಚಾಗ್ಬಾರ್ದು, ನಿಮ್ಮ ಬೇರೆ ಖರ್ಚಿಗೆ ಬಳಸ್ಕೋಬೋದು ಸ್ನೇಹಿತರೆ. ಬನ್ನಿ, ಮತ್ತು ಸೆಕೆಂಡ್ ಪಾರ್ಟ್ ಏನಪ್ಪ ಅಂದರೆ ಗಾಡಿನ ಯಾವ ರೀತಿ ಮೇಂಟೈನ್ ಮಾಡಬೇಕು ಅನ್ನೋದ್ರ ಬಗ್ಗೆ ಇವಾಗ ಹೇಳ್ಕೊಡ್ತೀನಿ. ಸುಮ್ಮನೆ Tata Ace ನೀವು ತೊಗೊಂಡು ಮನೆ ತಂದು ನಿಲ್ಲಿಸಿ ಡೈಲಿ ಬೆಳಗ್ಗೆ ಎದ್ದು ಗಾಡಿ ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬಿಡೋದು, ಬಾಡಿಗೆ ಹೊಡಿಯೋದು, ತಗೊಂಬರೋದು, ನಿಲ್ಲಿಸೋದು, ಈ ರೀತಿ ಬರೀ ನೀವು ಡೀಸೆಲ್ನೇ ಒಂದೇ ನೋಡ್ಕೊಂಡು ನೀವು ಮೇಂಟೈನ್ ಮಾಡಿದ್ರೆ ಯಾವುದೇ ಕಾರಣಕ್ಕೂ ಗಾಡಿ ಮೇಂಟೆನೆನ್ಸ್ ಮಾಡೋದಕ್ಕೆ ಆಗೋದಿಲ್ಲ. ಯಾಕಪ್ಪ ಅಂದರೆ ಈ ಗಾಡೀಲಿ ಏನಪ್ಪ ಅಂದರೆ ಡೀಸೆಲ್ ಮತ್ತು ಟೈರು ಇವನ್ನ ನೋಡಿದ್ರೆ ಸಾಕಾಗಲ್ಲ ಸ್ನೇಹಿತರೆ. ಮೇಯ್ನ್ ಏನಪ್ಪ ಅಂದರೆ ಫಸ್ಟು ಗಾಡಿನ ಬೆಳಗ್ಗೆ ಎದ್ದು ಎದ್ದೊಳ್ತಿದ್ದಂಗೆನೇ ನೀವು ಫಸ್ಟ್ ಗಾಡಿ ಸ್ಟಾರ್ಟ್ ಮಾಡಿ ಎಲ್ಲೋ ಹೋಗಬೇಕು ಅಂತ ಅಂದ್ಕೊಂಡಿರ್ತೀರ. ಗಾಡಿನ ಯಾವುದೇ ಕಾರಣಕ್ಕೂ ಫಸ್ಟ್ ಸ್ಟಾರ್ಟ್ ಮಾಡಬೇಡಿ, ಬಾಡಿಗೆ ಹೋಗೋಕ್ಕಿಂತ ಮುಂಚೆ ಸ್ಟಾರ್ಟ್ ಮಾಡಬೇಡಿ. ಫಸ್ಟು ಆಯಿಲ್ನ ಚೆಕ್ ಮಾಡ್ಬೇಕು ಸ್ನೇಹಿತರೆ. ಆಯಿಲ್ ಎಷ್ಟಿದೆ, ಕರೆಕ್ಟಾಗಿದೆಯಾ, ಆಯಿಲ್ ಲೆವೆಲ್ ಕರೆಕ್ಟಾಗಿದೆಯಾ ಅಂತ ಫಸ್ಟು ಆಯಿಲ್ ಗೇಜ್ನ ಚೆಕ್ ಮಾಡಿ. ಆಮ್ಯಾಕೆ ಫಸ್ಟು ಒಂದು ಸತಿ ಕೀನ ಆನ್ ಮಾಡಿ. ಫಸ್ಟ್ನೇ ಸತಿ ಕೀ ಆನ್ ಮಾಡ್ತಿದ್ದಂಗೆ ಡಿಸ್ಪ್ಲೇ ಆನ್ ಆಗುತ್ತೆ. ಡಿಸ್ಪ್ಲೇ ಆನ್ ಆಗ್ತಿದ್ದಂಗೆ ಫಸ್ಟ್ ಏನಂದರೆ ಡೀಸೆಲ್ ಇದೆಯಾ, ಡೀಸೆಲ್ ನೋಡ್ಕೊಳ್ಳಿ. ಡಿ ಎಫ್ ಡೀಸೆಲ್ ಇಲ್ಲ ಅಂದರೆ ಸ್ನೇಹಿತರೆ ಗಾಡಿ ಏನೂ ಆಗಲ್ಲ. ಖಾಲಿ ಆದರೆ, ಡೀಸೆಲ್ ಖಾಲಿ ಆದರೆ ಡೀಸೆಲ್ ತರ್ಬೋದು, ಹಾಕ್ಕೊಂಡು ಸ್ಟಾರ್ಟ್ ಮಾಡ್ಕೊಂಡು ಹೋಗ್ಬೋದು. ಫಸ್ಟು ಡಿ ಎಫ್ ಇದೆಯಾ, ಫಸ್ಟು ಡಿ ಎಫ್ ಚೆಕ್ ಮಾಡಿ ಸ್ನೇಹಿತರೆ. ಏನಕ್ಕಪ್ಪ ಅಂದರೆ ಡಿ ಎಫ್ ಇಲ್ಲ ಅಂದರೆ ಡಿ ಎಫ್ ಟ್ಯಾಂಕ್ ಫುಲ್ ಖಾಲಿ ಆಗೋದ್ರೆ ಸ್ನೇಹಿತರೆ ಡಿ ಎಫ್ ಟ್ಯಾಂಕು ಬ್ಲಾಕ್ ಆಗಿಬಿಡುತ್ತಂತೆ. ಬ್ಲಾಕ್ ಆದರೆ ಆ ಟ್ಯಾಂಕನ್ನು ತಿರುಗು ರೆಡಿ ಮಾಡಿಸೋದಕ್ಕೆ ಆಗೋದೇ ಇಲ್ಲ. ಡಿ ಎಫ್ ಎರಡು ಪಾಯಿಂಟ್ ಇದ್ದಂಗೆನೇ ಗಾಡೀಲಿ ರೀಫಿಲ್ ಡಿ ಎಫ್ ಅಂತ ತೋರಿಸ್ತಾ ಇರುತ್ತೆ. ಫಸ್ಟ್ ಇನ್ನೂ ಎರಡು ಪಾಯಿಂಟ್ ಇದ್ದಂಗೆ ಡಿ ಎಫ್ನ ಹಾಕ್ಸ್ಕೊಬಿಡಿ ಸ್ನೇಹಿತರೆ. ಇಲ್ಲ ಅಂದರೆ ಡಿ ಎಫ್ ಹಾಕ್ಸ್ಲಿಲ್ಲ ಅಂದರೆ ಟ್ಯಾಂಕು ಸೀಸ್ ಆಗುತ್ತೆ. ಸೀಸ್ ಆದರೆ ಡಿ ಎಫ್ ಟ್ಯಾಂಕ್ ಬಂದು ಮೂವತ್ತು ಸಾವಿರ ರೂಪಾಯಿ, ಮೂವತ್ತು ಸಾವಿರ ರೂಪಾಯಿ ಕೊಟ್ಟು ಟ್ಯಾಂಕ್ ಹಾಕ್ಸ್ಬೇಕಾಗುತ್ತೆ. ಅದಕ್ಕೆ ನಾನು ಹೇಳೋದೇನೆಂದರೆ ಡಿ ಎಫ್ನ ಎರಡು ಪಾಯಿಂಟ್ ಇದ್ದಂಗೆ ಡಿ ಎಫ್ ಹಾಕ್ಸ್ಕೋಬೇಕು. ಮೂವತ್ತು ಸಾವಿರ ರೂಪಾಯಿ ಏನಾದರೂ ನಿಮಗೆ ದಂಡ ಬಿತ್ತು ಅಂದರೆ ನೀವು ದುಡಿಯೋ ದುಡ್ಡಲ್ಲಿ ಮೂವತ್ತು ಸಾವಿರ ರೂಪಾಯಿ ತಿರುಗು ರಿಟರ್ನ್ ಗಾಡಿಗೆ ಹಾಕಿದ್ರೆ ನಿಮಗೆ ಟೋಟಲಿ ತಿರುಗು ಲಾಸ್ ಆಗುತ್ತೆ. ಆ ತಿಂಗಳು ದುಡ್ದಿರೋ ದುಡ್ಡು ಪೂರ್ತಿ ಲಾಸ್ ಆಗುತ್ತೆ. ಡಿ ಎಫ್ ಮೇಂಟೈನ್ ಚೆನ್ನಾಗಿ ಮೇಂಟೈನ್ ಮಾಡಿ. ಮತ್ತು Mileage, ನಾನು ಆವಾಗಲೇ ಹೇಳ್ದಂಗೆ Mileage ಬಗ್ಗೆ ನಿಮ್ಗೆ ಯಾವ ರೀತಿ Mileage ತೆಗೆಯೋದು ಅನ್ನೋದ್ರ ಬಗ್ಗೆ ಹೇಳ್ತೀನಿ. ಗಾಡಿ ಎಲ್ಲರಿಗೂ ಒಂದೇ ಥರ ಸ್ನೇಹಿತರು ಬರೋದು. Mileage ತೆಗೆಯೋದು ನಮ್ಮ ಕೈಲಿ ಇರ್ತೈತೆ, ಡ್ರೈವರ್ಗಳ ಕೈಲಿ ಇರುತ್ತೆ. ಯಾವ ರೀತಿ Mileage ತೆಗೆಯೋದು ಅನ್ನೋದ್ರ ಬಗ್ಗೆ ನಿಮ್ಗೆ ಇವತ್ತು ಹೇಳ್ತೀನಿ. ಏನಪ್ಪ ಅಂದರೆ ಫಸ್ಟು ನೀವು ಗಾಡಿ ತೊಗೊಂಡು ಎಲ್ಲ ಹೋಗ್ತಾ ಇರ್ತೀರ, ಮತ್ತು ಡೌನ್ ಸಿಗುತ್ತೆ, ಅಪ್ ಸಿಗುತ್ತೆ, ರೋಡಲ್ಲಿ ಕಾಮನ್ ಎಲ್ಲನೂ ಸಿಗ್ತಾ ಇರುತ್ತೆ. ಏನಪ್ಪ ಅಂದರೆ ನೀವು ಫಸ್ಟು ಕ್ಲಚ್ ಮೇಲೆ ಯಾವಾಗಲೂ ಕಾಲು ಇಡಬೇಡಿ ಸ್ನೇಹಿತರೆ. ಗೇರ್ ಹಾಕಿ ಎಲ್ಲ ಆದಮೇಲೆ ಲೆವೆಲ್ ಜಾಗದಲ್ಲಿ ಗಾಡಿ ಹೋಗ್ತಾ ಇದೆ ಅಂದರೆ ಕ್ಲಚ್ ಮೇಲೆ ಕಾಲು ತೆಗೆದ್ಬಿಟ್ಟೆ ನೀವು ಗಾಡಿ ಓಡಿಸ್ಬೇಕು. ಮತ್ತು ಇನ್ನೊಂದು ಏನಂದರೆ ಎಕ್ಸಲೇಟ್ರನ್ನ ಯಾವಾಗಲೂ ಒಂದೇ ಮೂಮೆಂಟಲ್ಲಿ ಎಕ್ಸಲೇಟ್ರ್ ಮೇಲೆ ಕಾಲಿಟ್ಕೊಂಡು ಓಡಿಸ್ಬಾರ್ದು. ಎಕ್ಸಲೇಟ್ರ್ ಮೇಲೆ ಒಂದೇ ಮೂಮೆಂಟಲ್ಲಿ ಕಾಲಿಟ್ಕೊಂಡು ಓಡಿಸಿದ್ರೆ Mileage ಬರಲ್ಲ ಗಾಡಿಗಳು, ಯಾವುದೇ ಗಾಡಿ ಆಗಿದ್ರು Mileage ಬರಲ್ಲ. ನೀವು ಡೌನ್ ಸಿಕ್ಕಿದಾಗ ಗಾಡಿ ಫಾಸ್ಟಾಗಿ ಮೂವ್ ಆಗ್ತಾ ಇರೋ ಟೈಮಲ್ಲಿ ನೀವು ಎಕ್ಸಲೇಟ್ರ್ ಮೇಲೆ ಕಾಲು ತೆಗಿಬೇಕು ಸ್ನೇಹಿತರೆ. ಅವಾಗ ಕಾಲು ತೆಗೆದ್ರೆ ನಿಮಗೆ ಒಂದು ಲೀಟ್ರಿಗೆ ಮಿನಿಮಮ್ ಏನಿಲ್ಲ ಅಂದ್ರೂ ಸ್ನೇಹಿತರೆ ಹದಿನೈದು ಬರ್ತಾ ಇದೆ ಅಂದರೆ, ನೀವು ನಾನು ಹೇಳೋ ರೀತಿ ಮೇಂಟೈನ್ ಮಾಡಿದ್ರೆ ಹದಿನೇಳು ಹದಿನೆಂಟು ಕಿಲೋಮೀಟ್ರ್ ಮೈಲೇಜ್ನ ತೆಗಿಬೋದು ಸ್ನೇಹಿತರೆ. ಹೆವಿ ಲೋಡ್ ಇದ್ದಾಗ ನೀವು ಕ್ಲಚ್ ಮೇಲೆ ಕಾಲಿಟ್ಕೊಂಡು ಓಡಿಸೋದು, ಕ್ಲಚ್ ಅರ್ಧ ಅರ್ಧ ತುಳ್ದುಕೊಂಡು ತುಳ್ಕೊಂಡು ತುಳ್ಕೊಂಡು ಓಡಿಸೋದು, ಆ ರೀತಿ ಎಲ್ಲ ಓಡಿಸಿದ್ರೆ, ಮತ್ತು ಯಾವಾಗಲೂ ಮೂರನೇ ಗೇರಲ್ಲೇ ಮೂವ್ ಮಾಡ್ಕೊಂಡು ಹೋಗ್ತಾ ಇರೋದು, ನಾಲ್ಕನೇ ಗೇರಲ್ಲೇ ಹೋಗ್ತಾ ಇರೋದು, ಅದೇ ಗೇರಲ್ಲೇ ಹೋಗ್ತಾ ಇದ್ದರೆ Mileage ಕೂಡ ಬರಲ್ಲ, Mileage ಡ್ರಾಪ್ ಆಗಿಬಿಡುತ್ತೆ. ಸರ್ವಿಸ್ ವಿಚಾರಕ್ಕೆ ಬಂದರೆ ಸ್ನೇಹಿತರೆ, Tata Aceನ ಸರ್ವೀಸು ಎಲ್ಲ ಹತ್ತು ಸಾವಿರಕ್ಕೆ ಒಂದು ಸತಿ ಎಲ್ಲರೂ ಸರ್ವಿಸ್ ಮಾಡಿಸೋದು. ಹತ್ತು ಸಾವಿರ ಒಂದು ಸತಿ, ಇಪ್ಪತ್ತು ಸಾವಿರಕ್ಕೆ ಒಂದು ಸತಿ, ಮೂವತ್ತು ಸಾವಿರಕ್ಕೆ ಒಂದು ಸತಿ, ಎಲ್ಲನೂ ಮೂರು ಮೂರು ಸಾವಿರದಿಂದ ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ ಸರ್ವಿಸ್ ವಿಚಾರದಲ್ಲಿ. ಆಯಿಲ್ ಚೇಂಜು ಮತ್ತು ಫಿಲ್ಟ್ರುಗಳು ಅಷ್ಟೇ ಸ್ನೇಹಿತರೆ ಚೇಂಜ್ ಮಾಡೋದು. ಮತ್ತು ನಲ್ವತ್ತು ಸಾವಿರಕ್ಕೆ ಒಂದು ಸತಿ ಸ್ವಲ್ಪ ನಿಮಗೆ ಜಾಸ್ತಿ ಸರ್ವಿಸ್ ಚಾರ್ಜಸ್ ಜಾಸ್ತಿ ಬರುತ್ತೈತೆ. ಏನಕ್ಕಪ್ಪ ಅಂದರೆ ನಲ್ವತ್ತು ಸಾವಿರಕ್ಕೆ ಒಂದು ಸತಿ ಏರ್ ಫಿಲ್ಟ್ರ್ ಕೂಡ ಚೇಂಜ್ ಮಾಡ್ತಾರೆ. ನಲ್ವತ್ತು ಸಾವಿರ ತನಕ ಏರ್ ಫಿಲ್ಟ್ರನ್ನ ಚೇಂಜ್ ಮಾಡೋದಿಲ್ಲ. ನಲ್ವತ್ತು ಸಾವಿರಕ್ಕೆ ಒಂದು ಸತಿ ಏರ್ ಫಿಲ್ಟ್ರು ಮತ್ತು gear box oil, housing oil, housing oil ಬಂದು ಎಂಬತ್ತು ಸಾವಿರಕ್ಕೆ ಒಂದು ಸತಿ ಚೇಂಜ್ ಮಾಡ್ತಾರೆ. ಅವಾಗ ಮಾತ್ರ ನಿಮಗೆ ಏಳರಿಂದ ಎಂಟು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ರೂಪಾಯಿ, ನಲ್ವತ್ತು ಸಾವಿರ ಕಿಲೋಮೀಟ್ರಿಗೆ ಏಳರಿಂದ ಎಂಟು ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಇನ್ನು ಮಿಕ್ಕಿದ ಟೈಮಲ್ಲೆಲ್ಲ ಸ್ನೇಹಿತರೆ ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಖರ್ಚು ಬರುತ್ತೆ. ಅದು ನಲ್ವತ್ತು ಸಾವಿರಕ್ಕೆ ಒಂದು ಸತಿ ಮಾಡಿಸ್ಮೇಲೆ ತಿರ್ಗಿ ಐವತ್ತು ಸಾವಿರಕ್ಕೆ ನಿಮಗೆ ಮೂರರಿಂದ ಮೂರುವರೆ ಸಾವಿರ ರೂಪಾಯಿ ಅಷ್ಟೇ ಕೂಡ ಸ್ನೇಹಿತರೆ ಖರ್ಚು ಬರೋದು. ಆಯಿಲ್ ಸರ್ವಿಸ್ ಆಗಿರ್ಬೋದು, ಎಲ್ಲನೂ ಆಗಿರ್ಬೋದು, ಹತ್ತು ಸಾವಿರಕ್ಕೆ ಒಂದು ಸತಿನೇ ನೀವು ಸರ್ವಿಸ್ ಮಾಡಿಸ್ಬಿಡಿ. ಇನ್ನೊಂದು ಸಾವಿರ ಓಡಿಸ್ಬಿಟ್ಟು ಮಾಡೋಣ, ಇನ್ನೂ ಎರಡು ಸಾವಿರ ಓಡಿಸ್ಬಿಟ್ಟು ಮಾಡೋಣ, ಏನಿಲ್ಲ ಗಾಡಿ ದಮ್ಮಲ್ಲಿದೆ, ಹೋಗ್ತಾ ಇದೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗ್ಬಿಡಿ ಸ್ನೇಹಿತರೆ. ನೀವು ಫಸ್ಟು ಹತ್ತು ಸಾವಿರಕ್ಕೆ ಒಂದ್ಸತಿ ಸರ್ವಿಸ್ ಮಾಡಿಸ್ಬಿಡಿ. ನಾನು ಕೊಟ್ಟಿರೋ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ಗಳಿಗೆ, Tata Ace ಮಡಗಿರೋ ಎಲ್ಲ ಫ್ರೆಂಡ್ಸ್ಗಳಿಗೂ ಈ ವಿಡಿಯೋನ ಶೇರ್ ಮಾಡಿ. ನಮ್ಮ ಚಾನಲ್ನ ಇನ್ನೂ ಕೂಡ ಸಪೋರ್ಟ್ ಮಾಡಿ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ.